ಅರವಳಿಕೆ ಇಲ್ಲದೆ ಆಪರೇಷನ್ ಥಿಯೇಟರ್ನಲ್ಲಿ ಕೊಳಲು ಬಾರಿಸುತ್ತಾ ಮೆದುಳು ಶಸ್ತ್ರಚಿಕಿತ್ಸೆ ಮಾಡುವ ಪ್ರಯೋಗದ ಮೂಲಕ ಕೊಲ್ಹಾಪುರದ ಸಿದ್ದಗಿರಿ ಸಂಸ್ಥಾನದ ಆಸ್ಪತ್ರೆ ಯಶಸ್ವಿಯಾಗಿದೆ ಎಂದು ಆಸ್ಪತ್ರೆಯ ವೈದ್ಯಕೀಯ ನಿರ್ದೇಶಕ ಡಾಕ್ಟರ್ ಶಿವಶಂಕರ ಮರಜಕ್ಕೆ ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿದ್ದಗಿರಿ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದಲ್ಲಿ ಇಲ್ಲಿಯವರೆಗೂ ಸುಮಾರು 102 ರೋಗಿಗಳಿಗೆ ಮೆದುಳಿನಲ್ಲಿ ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆ ಮಾಡಲಾಗಿದೆ. ಇಂತಹ ಕಾಯಿಲೆಗಳಿಂದ ಬಳಲುವ ಹಲವಾರು ರೋಗಿಗಳು ಮುಂಬೈ, ದೆಹಲಿ ಚಿಕಿತ್ಸೆಗೆಂದು ಹೋಗುವ ಬದಲು ಕೊಲ್ಹಾಪುರದ ಸಿದ್ದಗಿರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ಳಿ ಎಂದರು. ಕನೇರಿ ಮಠದ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ಮಾತನಾಡಿ, ಶ್ರೀಮಂತರು, ಕಾರ್ಪೊರೇಟರ್ ಜನರಿಗೆ ಹೈಟೆಕ್ ಸೌಲಭ್ಯ ಸಿಗುತ್ತಿದೆ. ಜನಸಾಮಾನ್ಯರು ಹಾಗೂ ಬಡವರಿಗಾಗಿ ನಮ್ಮ ಆಸ್ಪತ್ರೆಯ ಸಿಬ್ಬಂದಿಗಳು ಗುಣಮಟ್ಟದ ಶಿಕ್ಷಣ ನೀಡುತ್ತಿದ್ದಾರೆ ಎಂದರು.
ನಮಸ್ಕಾರ. ನಾವು ಇವತ್ತು ಅವೇಕ್ ಕ್ರೇನಿಯಾಟೊಮಿ ಎನ್ನುವ ಒಂದು ಪತ್ರಕಾರ ಪರಿಷತ್ತಿಗೆ ನಾವಿಲ್ಲಿ ಎಲ್ಲರೂ ಕೂಡಿದ್ವಿ ಬೆಳಗಾವಲ್ಲಿ. ಆ ವಿಷಯ ಏನ ಅಂತಂದ್ರೆ, ತಮಗೆಲ್ಲ ಗೊತ್ತಿದ್ದಂಗೆ ಮೆದುಳು ನಮ್ಮ ಬಾಡಿಯ ಒಂದು ಕಮಾಂಡ್ ಸೆಂಟರ್. ಸೊ ಕಂಪ್ಲೀಟ್ ಬಾಡಿಯನ್ನು ನಮ್ಮ ಮೆದುಳೇ ಕಂಟ್ರೋಲ್ ಮಾಡುತ್ತದ. ನರಮಂಡಲದಿಂದ ಅದು ಪ್ರತಿಯೊಂದು ವಯರ್ಸ್ ಬಾಡಿಗೆ ಬಂದು ಪ್ರತಿಯೊಂದು ಮಿಲಿಮೀಟ್ರನ್ನ ಸೆನ್ಸೇಷನ್ನ ಮೆದುಳಿಗೆ ಕಳಿಸ್ತದ. ಸೊ ಇಂಥ ಒಂದು ಮೆದುಳಿಗೆ ಶಸ್ತ್ರಚಿಕಿತ್ಸೆ ಮಾಡಬೇಕು ಅಂತಂದ್ರೆ ಅದೇ ರೀತಿ ಒಂದು ನುರಿತ ತಜ್ಞರ ಟೀಮು, ಆಮೇಲೆ ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಬೇಕಾಗತ್ತೆ. ಸೊ ನಮ್ಮ ಕನೇರಿ ಮಠದ ಸಿದ್ಧಿಗಿರಿ ಆಸ್ಪತ್ರೆ ಮತ್ತು ರಿಸರ್ಚ್ ಸೆಂಟ್ರಲ್ಲಿ ನಾವು ಹೋದ 13-14 ವರ್ಷದಿಂದ ಈ ರೀತಿಯ ಬೇರೆ ಬೇರೆ ಶಸ್ತ್ರಚಿಕಿತ್ಸೆ ಮಾಡ್ತಿರ್ತೀವಿ. ಸೊ ಈಗ ನಾವು ಮಾತಾಡ್ತಿರೋದು ಅವೇಕ್ ಕ್ರೇನಿಯಾಟೊಮಿ ಅಂತಂದರೆ, ನಾವು ಆಪ್ರೇಷನ್ ಮಾಡಬೇಕಾದ್ರೆ ಪೇಷಂಟಿಗೆ ನಾವು ಪ್ರಜ್ಞೆ ತಪ್ಪಿಸ್ತೀವಿ, ಅನಸ್ತೇಷಿಯಾ ಕೊಟ್ಟು, ಅರವಳಿಕೆ ಕೊಟ್ಟು ಪ್ರಜ್ಞೆ ತಪ್ಪಿಸಿ ಆಪ್ರೇಷನ್ ಮಾಡ್ತೀವಿ. ಸೊ ಪ್ರಜ್ಞೆ ತಪ್ಪಿದ ಮೇಲೆ ಪೇಷಂಟ್ ಮಲ್ಕೊಂಡ್ಬಿಡ್ತಾರೆ, ನಿದ್ರೆ ಹೋಗ್ಬಿಡ್ತಾರೆ. ಆಮೇಲೆ ಆಪ್ರೇಷನ್ ಆದಮೇಲೆ ಪ್ರಜ್ಞೆ ಬರುತ್ತೆ, ಅವಾಗ ಗೊತ್ತಾಗತ್ತೆ ಅವ್ರ ಕೈಯ ಕಾಲು ಹೋಗ್ಯದ ಅಥವಾ ಬಾಯಿ ಬಂದಾಗ್ಯದ ಅಂತಾರೆ. ಸೊ ನಾವು ಆಪ್ರೇಷನ್ ಮಾಡಬೇಕಾದ್ರೆ ಪೇಷಂಟ್ ಪ್ರಜ್ಞೆಯಲ್ಲಿ ಇದ್ದು ನಮ್ಮ ಜೊತೆ ಮಾತಾಡಕತ್ತಿದ್ರು ಅಂತಂದ್ರೆ ನಾವು ಆಪ್ರೇಷನ್ ಮಾಡುವಂತ ನಮ್ಗೆ ಗೊತ್ತಾಗ್ತದೆ. ಆಮೇಲೆ ನಾವು ಕಂಪ್ಲೀಟ್ ಟ್ಯೂಮರ್ನು ಗಂಟೆನೂ ತೆಗಿಬೋದು, ಆಮೇಲೆ ಪೇಷಂಟಿಗೆ ಏನೂ ಬಾಧೆ ಆಗಬಾರ್ದು ನೋಡ್ಕೊಳ್ಬೋದು. ಸೊ ಅಂಥದ್ದೊಂದು ಆಪ್ರೇಷನ್ಸ್ಗೆ ನಾವು ಅವೇಕ್ ಕ್ರೇನಿಯೋಟೊಮಿ ಅಂತ ಅಂತೀವಿ. ನಮ್ಮ ಜೊತೆ ಡಾಕ್ಟರ್ ಪ್ರಕಾಶ್ ಬರಂಗೋಡ್ರು ಇದ್ದಾರೆ, ಇವರು ನ್ಯೂರೋಲಜಿಸ್ಟ್. ಸೊ ಈ ಸ್ಕಿನ್ನಿಗೆ ಅಷ್ಟೇ ನಾವು ಇಂಜೆಕ್ಷನ್ ಕೊಟ್ಟು ಬ್ಲಾಕ್ ಮಾಡಿಬಿಡ್ತೀವಿ ರೀ. ಸೊ ಇಲ್ಲಿ ಏನು ಕಟ್ ಮಾಡಿದ್ರು ಪೇಷಂಟ್ಗೇನು ಅರವಳಿಕೆ ಅದ್ರ ಬಗ್ಗೆ ಅರಿವು ಇರೋದಿಲ್ಲ, ಪ್ರಜ್ಞೆ ಇರೋದಿಲ್ಲ. ಸೊ ಇಂಥ ಆಪ್ರೇಷನ್ ನಾವು ಮೇಲೆ ಮಾಡ್ತಿರ್ತೀವಿ, ಕೆಳಗಡೆ ಪೇಷಂಟ್ ನೋಡ್ತಿರ್ತಾರೆ, ಮಾತಾಡ್ತಾರೆ, ನಾವು ಅವ್ರ ಕೈ ಚೆಕ್ ಮಾಡ್ಬೋದು, ಕಾಲು ಚೆಕ್ ಮಾಡ್ಬೋದು. ಆಮೇಲೆ ಈ ಪರ್ಟಿಕ್ಯುಲರ್ ಪೇಷಂಟ್ ನಾವು ಇಂಥ ಒಂದು 100ರಿಂದ 103 ಆಪ್ರೇಷನ್ಸ್ ನಾವು ಮಾಡಿದ್ದೀವಿ. ಈಗ ಒಂದು ತೋರಿಸಿದ ವಿಡಿಯೋದಲ್ಲಿ ಪೇಷಂಟ್ ಆಪ್ರೇಷನ್ ಮಾಡ್ಬೇಕು ಕೊಳ್ಳು ಬಾರಿಸ್ತಾ ಇದ್ರು, ಅವ್ರಿಗೊಂದು ಹವ್ಯಾಸ ಇತ್ತು, ಸ್ಪೀಚ್ ಏರಿಯಾದಲ್ಲಿ ಟ್ಯೂಮರ್ ಇತ್ತು. ಸೊ ಆ ಟ್ಯೂಮರನ್ನು ಕಂಪ್ಲೀಟ್ಲಾಗಿ ತೆಗಿಯೋದು ಮತ್ತು ಆ ಸ್ಪೀಚ್ ಫಂಕ್ಷನ್ ಪ್ರಿಸರ್ವ್ ಮಾಡೋದು. ಸೊ ಅಂಥ ಒಂದು ಚಾಲೆಂಜ್ ಆದ ಸರ್ಜರಿ ನಮ್ಮಲ್ಲೇ ನಾವು ಮಾಡಿದ್ವಿ. ಆಮೇಲೆ ಇದು ಒಂದಲ್ಲ, ಇಂಥವು ಸೆಂಚುರಿ ಕ್ರಾಸ್ ಆಗಿ ನಾವು 103 ಮಾಡಿದ್ದೀವಿ. ಸೊ ಈ ಪೇಷಂಟ್ ಕೊಳ್ಳು ಬಾರಿಸ್ತಾ ಇದ್ರು, ಕೈಕಾಲು ಅಳಗಾಡ್ಸ್ತಾನೂ ಇದ್ರು. ಸೊ ಆ ರೀತಿ ಮಾಡ್ಕೊಂಡು ನಾವು ಕಂಪ್ಲೀಟ್ ಗಂಟು ತೆಗೆದಿದ್ದೀವಿ. ಆಮೇಲೆ ಪೇಷಂಟು ಕಂಪ್ಲೀಟ್ಲಿ ಪ್ರಿಸರ್ವ್ಡ್ ಇದ್ದಾರೆ. ಸೊ ಇಂಥ ಆಪ್ರೇಷನ್ಸ್ ಬಗ್ಗೆ ಜನರಿಗೆ ಅರಿವು ಇರೋದಿಲ್ಲ, ಇಂಥ ಆಪ್ರೇಷನ್ಸ್ ಆಗ್ಬೋದು. ಇಲ್ಲಾಂದ್ರೆ ಜನ ಏನು ಮಾಡ್ತಾರೆ ಅಂತಂದ್ರೆ ಒಂದು ಸಣ್ಣ ಗಂಟಿನ ಟ್ಯೂಮರ್ದು ಒಂದು ಬೈಟ್ ತೊಗೊಂಡ್ಬರ್ತಾರೆ, ಆಮೇಲೆ ಬಾಕಿ ಟ್ಯೂಮರ್ ಬಿಡಬೇಕಾಗ್ತದೆ, ಯಾಕಂದ್ರೆ ಬಾಕಿ ಏರಿಯಾ ಹಾಳಾಗ್ತದೆ ಅಂತಾರೆ. ಬಟ್ ನಾವು ಕನ್ನೇರಿ ಮಠದ ನಮ್ಮ ಸಿದ್ಧಗಿರಿ ಆಸ್ಪತ್ರೆ ಮತ್ತು ರಿಸರ್ಚ್ ಸೆಂಟ್ರಲ್ಲಿ ಇಂಥ ಆಪ್ರೇಷನ್ಸನ್ನು ಯಾಕಂತಾರೆ ತಮಗೆ ಗೊತ್ತದ, ಯಾವಾಗ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗ್ತದೆ ಅವಾಗ ಚಾರ್ಜಸ್ ಜಾಸ್ತಿ ಆಗ್ತಾವೆ. ಸೊ ನಮ್ಮ ಹತ್ರ ವರ್ಲ್ಡ್ ಟಾಪ್ ಮೋಸ್ಟ್ ಟೆಕ್ನಾಲಜಿ ನಮ್ಮ ಹತ್ರ ಇದ್ದಾರೆ, ಆದ್ರೂ ನಾವು ನೋ ಪ್ರಾಫಿಟ್ ನೋ ಲಾಸಲ್ಲಿ ಮಾಡ್ತೀವಿ. ಸೊ ಇಂಥ ಆಪ್ರೇಷನ್ಸ್ ಮಾಡ್ಲಿಕ್ಕೆ ಭಾಳ ಅಂದ್ರೆ ಲಕ್ಷದಿಂದ 1,20,000 ಖರ್ಚು ಬರ್ತದೆ. ಇನ್ ಟು ಔಟ್ ಅಂದರೆ ಆಪ್ರೇಷನ್ ಅಷ್ಟೇ ಅಲ್ಲ, ಇರೋದು, ಆಪ್ರೇಷನ್ ಮಾಡ್ಕೋದು, ಔಷಧ ಗುಳಿಗೆ ಎಲ್ಲ ಹಿಡ್ಕೊಂಡು ಎಷ್ಟು ಖರ್ಚು ಬರ್ತದೆ, ಇನ್ವೆಸ್ಟಿಗೇಷನ್ಸ್ ಎಲ್ಲ ಹಿಡ್ಕೊಂಡು. ಇದು ಆಪ್ರೇಷನ್ಸ್ ನಾವು ಮೆಟ್ರೋ ಸಿಟಿಲಿ, ಯಾಕಂದ್ರೆ ಇಂಥ ಆಪ್ರೇಷನ್ಸ್ ಮಾಡೋವು ಭಾಳ ಅಂದ್ರೆ 10ರಿಂದ 12 ಸೆಂಟ್ರ್ ಇಂಡಿಯಾದಾಗ ಇರ್ಬೋದು. ಅದ್ರೊಳಗೆ ನಮ್ಮೊಂದು ಕನ್ನೇರಿ ಮಠದ ಒಂದು ಆಸ್ಪತ್ರೆ, ಅಲ್ಲಿ 10ರಿಂದ 15 ಲಕ್ಷ ಚಾರ್ಜ್ ಬರ್ತದೆ. ಅಂಥ ಆಪ್ರೇಷನ್ಸನ್ನು ನಾವು 1 ಲಕ್ಷದಿಂದ 1,25,000 ತನಕ ನಾವು ನಮ್ಮನ್ನು ಮಾಡ್ತೇವೆ.